ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿ ಕಷ್ಟ ಅನುಭವಿಸಿದ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇದೀಗ ಹೊಸ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. ದರ್ಶನ್ ಜೈಲಿಗೆ ಹೋಗಿದ್ದಾಗ ವಿನೀಶ್ ತುಂಬಾನೇ ಕಣ್ಣೀರು ಹಾಕಿದ್ದ. ಇದೀಗ ವಿನೀಶ್ ತಂದೆಗೆ ಟಾಂಗ್ ಕೊಟ್ಟಿದ್ದಾನೆ. ದರ್ಶನ್ ಅವರಿಗೆ ವಿದೇಶಿ ಪ್ರವಾಸಕ್ಕೂ ಅವಕಾಶ ಸಿಕ್ಕಿದೆ. ಇದೀಗ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇದರೊಂದಿಗೆ ಅವರ ಕುಟುಂಬದವರು ಸಂತೋಷದಿಂದ ಕಾಲ ಕಳೆಯುತ್ತಿರುವ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ಆದರೆ ನಟ ದರ್ಶನ್ ಅವರಿಗೆ ಮಗ ವಿನೀಶ್ ಸಖತ್ತಾಗಿ ಟಾಂಗ್ ಕೊಟ್ಟಿದ್ದಾನೆ. ಹಾಗಾದರೆ ವಿನೀಶ್ ಮಾಡಿದ್ದೇನು ನೋಡೋಣ ಬನ್ನಿ. ನಟ ದರ್ಶನ್ ಅವರು ತಾವು ಚಿಕ್ಕ ವಯಸ್ಸಿನಲ್ಲಿ ಉದ್ದವಾದ ಕೂದಲನ್ನು ಬಿಟ್ಟು ಸ್ಟೈಲ್ ಮಾಡುತ್ತಿದ್ದರು. ಇದೀಗ ತಂದೆಯ ಸ್ಟೈಲನ್ನು ಮಗ ಕಾಪಿ ಮಾಡಿದ್ದಾನೆ. ಹೌದು, ವಿನೀಶ್ ಸಹ ತಂದೆಯಂತೆ ಉದ್ದವಾದ ಹೇರ್ ಸ್ಟೈಲ್ ಬಿಟ್ಟು ಸಖತ್ತಾಗಿ ಕಾಣಿಸುವ ಮೂಲಕ ದರ್ಶನ್ ಅವರ ಡೆವಿಲ್ ಸಿನಿಮಾದಲ್ಲಿ ವಿಶೇಷ ಪಾತ್ರವೊಂದನ್ನು ಮಾಡಿದ್ದು, ನಾನು ನಿಮಗಿಂತ ಕಮ್ಮಿ ಇಲ್ಲ ಅಪ್ಪ, ತಮ್ಮ ಅಪ್ಪನಿಗೆ ಟಾಂಗ್ ಕೊಟ್ಟಿದ್ದಾನೆ ವಿನೀಶ್. ದರ್ಶನ್ ಅವರಂತೆ ಅವರ ಮಗ ವಿನೀಶ್ಗೂ ಪ್ರಾಣಿಗಳ ಮೇಲೆ ಅಪಾರವಾದ ಪ್ರೀತಿ ಇದೆ. ಇದೀಗ ದರ್ಶನ್ ಅವರಂತೆಯೇ ವಿನೀಶ್ ಸಹ ಭರ್ಜರಿ ಕುದುರೆ ಸವಾರಿ ಮಾಡಿದ್ದು, ಈ ಚಿತ್ರಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಕುದುರೆ ಸವಾರಿ ಎಂದರೆ ದರ್ಶನ್ ಅವರಿಗೆ ತುಂಬಾನೇ ಪ್ರೀತಿ. ಇದೇ ಪ್ಯಾಷನ್ ಅನ್ನು ಅವರ ಮಗ ವಿನೀಶ್ ದರ್ಶನ್ ಸಹ ಮುಂದುವರೆಸುತ್ತಿದ್ದಾರೆ. ಆ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ವಿನೀಶ್ ಡೆವಿಲ್ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದು, ಇದನ್ನು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಈ ಫೋಟೋಗಳನ್ನು ನೋಡಿ ದರ್ಶನ್ ಅವರ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ದರ್ಶನ್ ಹಾಗೂ ಅವರ ಕುಟುಂಬದವರು ಸಂತೋಷವಾಗಿರಲಿ, ಅವರ ಕುಟುಂಬದವರ ಮೇಲೆ ಯಾರ ಕಣ್ಣು ಬೀಳದಿರಲಿ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ.